ನಮಸ್ಕಾರ ರೈತ ಬಾಂಧವರೇ, ನಾನು ಮಾರುತಿ ಮಾತಾಡ್ತಾ ಇರೋದು. ಆ, ಇವತ್ತಿನ ದಿವಸ ನಾವು ಬಿಜಾಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಸೋಮದೇವರಹಟ್ಟಿ ಗ್ರಾಮದಲ್ಲಿದ್ದೀವಿ. ಆ, ನಾವು ನಮ್ಮ ದ್ರಾಕ್ಷಿ ತೋಟದಲ್ಲಿ ಆ, ಎಪ್ಪತ್ತನೇ ದಿವಸದಿಂದ ಬೆಳೆಯಾಗಿರುತ್ತದೆ. ಹೀಗಾಗಿ ಆ, ಆ, ನಮ್ಮ ರೈತರಾದಂಥ ರಾಜು ಮಸಳಿ ಅವರ ತೋಟದಲ್ಲಿ ಇವತ್ತು ನಮ್ಮ ಯುವ ಮಾಟಿನ ಉತ್ಪನ್ನಗಳನ್ನು ಆ, ಬಳಕೆ ಮಾಡ್ತಾ ಇದ್ದೀವಿ. ಇದು ಯಾವ ರೀತಿ ಬಳಕೆ ಮಾಡ್ಬೇಕಂತೇಳಿ ನಾವು ಇವಾಗ ತೋರಿಸ್ತಾ ಇದ್ದೀವಿ. ನೋಡ್ಬೋದು, ಇವತ್ತು ಇದು ಯುವ ಕಿಸಾನ್ ಉತ್ಪನ್ನವಾದ ಡೆವಲಪರ್ ಅನ್ನು ನಾವು ಯಾವ ರೀತಿ ಕಲಿಸ್ಬೇಕಂತೇಳಿ ತೋರಿಸ್ತಾ ಇದ್ವಿ.
ಯಪ್ಪ, ಬಡಿಗೆ ಹಾಕ್ಬೇಡ ಗಪ್ಪ ಗಪ್ಪ. ಹೆಚ್ಚಲ್ಲಿ ಬೇಡ, ಸಾವಕಾಶ.
ಹಿಂಗೈತೆ.
ಏ, ರೂಟನು ಇದು
ಕೈಲಿ ಆಡ್ತಾನು.
ರೂಟ್ ಥರನ ಐತೆ ದೋಸ್ತ ಇದು.
ಅದಕ್ಕೆ ಹಚ್ಚಲ್ಲ ನೀ.
ನೀರು ಹೆಚ್ಚಾಯ್ತನು.
ಕೈಲಿ ಕಲಸಲೇನು?
ಏ ಬೇಡ, ಕೈ ಹಾಕಿ ಬೇಡ. ಒಳಗೆ ಗಂಟ ಆಯ್ತೇನ? ಕೈ ಹಾಕ್ಲೇವ?
ಕಟ್ ಮಾಡಿಲ್ಲ ಬಿಡು.
ಕೈ ಆಡಿಸ್ತಾನ ಗಪ್ಪ.
ವಿಡಿಯೋ ಚಾಲೋ ಐತಿ.
ಏತನ.
ಹೇಗಪ್ಪ, ಕೈ ಕೈ ಹಾಕ್ಸ್ಬೇಕಪ್ಪ ಮೊಳ. ಅದು ಕರಗದ.
ಕರ್ಗಿದ.
ಆ ಜಾಳಿಗೆ ಯಾಕೆ ಮುಚ್ಚ ಅದ್ರಾಗ ಜಾಳಿಗೆ ಅಲ್ಲಿ ಐತಿ ಅಲ್ಲಿ. ನೀರು ಹೆಚ್ಚು ಹಾಕೊಂಡೆ ನೋಡಿ ನೀ. ಹ್ಞೂ.
ಲ್ಯಾಂತ ಹಿಡಿತೀನಿ ಕಾಕ.
ಕಟ್ ಮಾಡ್ರಿ.
ಏ.